ಅಕ್ರಮ ಮಣ್ಣು ದಂಧೆಕೋರರನ್ನ ಮಟ್ಟ ಹಾಕಲು ಸ್ಥಳೀಯ ರೈತ ಸಂಘಟನೆಗಳೇ ಮುಂದಾಗಿರುವುದು ಉತ್ತಮ ಬೆಳವಣಿಗೆ ಎನ್ನಲಾಗಿದೆ. ಹೌದು, ರಾತ್ರೋರಾತ್ರಿ ಅಕ್ರಮ ಮಣ್ಣು ದಂಧೆಕೋರರು ಟಿಪ್ಪರ್ಗಳ ಮೂಲಕ, ಟ್ರ್ಯಾಕ್ಟರ್ಗಳ ಮೂಲಕ ಗೋಮಾಳ, ಸರ್ಕಾರಿ ಭೂಮಿ ಹೀಗೆ ಹಲವು ಕಡೆಗಳಲ್ಲಿ ಅಕ್ರಮ ದಂಧೆಕೋರರು ಮಣ್ಣು ದಂಧೆಯನ್ನ ಮಾಡುತ್ತಾ ಅಧಿಕಾರಿಗಳ ಕಣ್ಣಿಗೆ ಮಣ್ಣು ಎರಚುವ ಕೆಲಸ ಮಾಡುತ್ತಿದ್ದಾರೆ ಎಂದು ರೈತ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಅದರಂತೆ ತಾಲೂಕಿನ ಚಿಕ್ಕೇನಹಳ್ಳಿ, ಗೋಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಗಟ್ಟೆಯಲ್ಲಿ ಅಕ್ರಮವಾಗಿ ಮಣ್ಣು ಮತ್ತು ಮರಳು ಎರಡನ್ನ ತಮ್ಮ ದಂಧೆ ಮಾಡುತ್ತಾ ಯಾವುದೇ ಪರವಾನಗಿ ಇಲ್ಲದೆ ಹೊಡೆಯುತ್ತಿದ್ದಾರೆ. ಇದನ್ನ ಕೂಡಲೇ ಸಂಬಂಧಿಸಿದಂತಹ ತಾಲೂಕು ಆಡಳಿತ ಕಡಿವಾಣ ಹಾಕಬೇಕು. ಅಕ್ರಮ ಮಣ್ಣು ಹಾಗೂ ಮರಳು ತುಂಬಲು ಬಂದ ಜೆಸಿಬಿ ಯಂತ್ರ ಹಾಗೂ ಲಾರಿ, ಟ್ರ್ಯಾಕ್ಟರ್ಗಳನ್ನ ಜಪ್ತಿ ಮಾಡಿ ದಂಡ ಹಾಕಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಡಾಕ್ಟರ್ ವಾಸುದೇವ ಮೇಟಿ ಬಣದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಬಿ ಚಿಕ್ಕೇನಹಳ್ಳಿ ಕಿಡಿಕಾರಿದ್ದಾರೆ.
ಇಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಗೋಪನಹಳ್ಳಿ ಗ್ರಾಮ ಪಂಚಾಯತಿಯ ಅಡವಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸುಮಾರು ಸರ್ವೆ ನಂಬರ್ ಬಡವನಹಳ್ಳಿ ಕಾವಲು ಸರ್ವೆ ನಂಬರ್ ಒಂದರಲ್ಲಿ ನೂರಾರು ಎಕರೆ ಗೋಗಟ್ಟೆ ಇದ್ದು, ಆ ಗೋಗಟ್ಟೆಯಲ್ಲಿ ಅಕ್ರಮವಾಗಿ ಮರಳು ಮತ್ತು ಮಣ್ಣನ್ನು ಬೇರೆ ಜಮೀನುಗಳಿಗೆ ಸಾಗಾಟ ಮಾಡುತ್ತಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವ ಮೇಟಿ ಬಣ ವತಿಯಿಂದ ಶ್ರೀನಿವಾಸ್ ಚಳ್ಳಕೆರೆ ತಾಲೂಕು ಅಧ್ಯಕ್ಷರು ಚಿಕ್ಕನಹಳ್ಳಿ ನಾವು ಇದು ಈ ವಿಚಾರವಾಗಿ ತಹಶೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಥರ ಈ ಥರ ಅಧಿಕ ಅಧಿಕಾರಿಗಳು ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವ ಮೇಟಿ ಬಣದಿಂದ ಉಗ್ರವಾದಂಥ ಹೋರಾಟವನ್ನು ಮಾಡುತ್ತೇವೆ ಅಂತ ಹೇಳಿದ್ದೇವೆ. ದಯವಿಟ್ಟು ರೈತರೆಲ್ಲರೂ ಸಹಕರಿಸಿ.